ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. K P S C ಕಡೆಯಿಂದ F D A exam, ಅದೇ ರೀತಿ S D A exam, ಅದೇ ರೀತಿ ಕೆ ಎಸ್ ಮೇನ್ಸ್ ಎಕ್ಸಾಮ್ ಇನ್ನೂ ಮುಂತಾದ ಹುದ್ದೆಗಳಿಗೆ ಏನು ಮಾಡಿದ್ದಾರೆ ಅಂದರೆ ಪರೀಕ್ಷಾ ದಿನಾಂಕವನ್ನು ಅಂದರೆ ಟೈಮ್ ಟೇಬಲ್ನ ಇವತ್ತು ಬಿಟ್ಟಿದ್ದಾರೆ. ಸೊ ಆ ಒಂದು ಪರೀಕ್ಷಾ ದಿನಾಂಕ ಯಾವತ್ತು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟು ಒಂದು ಪರೀಕ್ಷಾ ದಿನಾಂಕ ಯಾವುದು ಅಂದರೆ ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿನ ಸಮೂಹ ಎ ವೃಂದದ ಸಹಾಯಕ ನಿಯಂತ್ರಕರ ಹುದ್ದೆಗಳು. ಇದೇನಾಗಿರುತ್ತೆ ಅಂದರೆ ಮುಖ್ಯ ಪರೀಕ್ಷೆ ಆಗಿರುತ್ತೆ. ಸೊ ಈ ಒಂದು ಎಕ್ಸಾಮ್ ಯಾವತ್ತು ನಡೆಯುತ್ತೆ ಅಂದರೆ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರವರೆಗೆ, ಅಂದರೆ ಇದೇ ವರ್ಷ ಡಿಸೆಂಬರ್ ತಿಂಗಳಲ್ಲಿ ನಡೆಯುತ್ತೆ. ಸೊ ನಾಲ್ಕು ದಿನ ಈ ಒಂದು ಮೇನ್ಸ್ ಎಕ್ಸಾಮು ನಡೆಯುತ್ತೆ. ಸೊ ಅದೇ ರೀತಿ ಮುಂದಿನ ಎಕ್ಸಾಮ್ ಯಾವುದಾಗಿರುತ್ತೆ ಅಂದರೆ K S mains exam. So ಈ ಒಂದು ಕೆ ಎಸ್ ಮೇನ್ಸ್ ಎಕ್ಸಾಮ್ ಯಾವತ್ತು ನಡೆಯುತ್ತೆ ಅಂದರೆ ಸೊ ಮುಂದಿನ ವರ್ಷ ಎರಡು ಒಂದು ಎರಡು ಸಾವಿರದ ಇಪ್ಪತ್ತೊಂದರಿಂದ ಸೊ ಐದು ಒಂದು ಎರಡು ಸಾವಿರದ ಇಪ್ಪತ್ತೊಂದರವರೆಗೆ, ಅಂದರೆ ನಾಲ್ಕು ದಿನ ಈ ಒಂದು ಕೆ ಎಸ್ ಮೇನ್ಸ್ ಎಕ್ಸಾಮು ನಡೆಯುತ್ತೆ. ಅಂದರೆ ಮುಂದಿನ ವರ್ಷ ಜನವರಿ ತಿಂಗಳಲ್ಲಿ ನಡೆಯುತ್ತೆ. ಸೊ ಮುಂದಿನ ಒಂದು ಎಕ್ಸಾಮ್ ಯಾವುದಾಗಿರುತ್ತೆ ಅಂದರೆ F D A exam. So ಈ ಒಂದು ಎಫ್ ಡಿ ಎ ಎಕ್ಸಾಮು ಯಾವಾಗ ನಡೆಯುತ್ತೆ ಅಂದರೆ ಮುಂದಿನ ವರ್ಷ ಈ ಎಕ್ಸಾಮು ನಡೆಯುತ್ತೆ. ಅದರಲ್ಲಿ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ನಡೆಯೋದಿದು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೊಂದು ಶನಿವಾರ ಈ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ನಡೆಯುತ್ತೆ ಎಫ್ ಡಿ ಎ ಎಕ್ಸಾಮ್ಗೆ. ಸೊ ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆ ಜಿ ಕೆ ಪೇಪರ್, ಅದೇ ರೀತಿ ಕನ್ನಡ ಪೇಪರ್, ಇದು ಯಾವತ್ತು ನಡೆಯುತ್ತೆ ಅಂದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಭಾನುವಾರ ದಿನ ನಡೆಯುತ್ತೆ. ಸೊ ಒಂದೂವರೆ ದಿನ ಈ ಒಂದು ಎಫ್ ಡಿ ಎ ಎಕ್ಸಾಮು ನಡೆಯುತ್ತೆ. ಸೊ ಮುಂದಿನ ಹುದ್ದೆ ಯಾವುದಾಗಿರುತ್ತೆ ಅಂದರೆ ಕರ್ನಾಟಕ ರಾಜ್ಯ ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಇಲಾಖೆಯಲ್ಲಿನ ಸಮೂಹ ಎ ವೃಂದದ ಸಹಾಯಕ ಅರಣ್ಯ ಸಂರ ಸಂರಕ್ಷಣಾಧಿಕಾರಿಗಳ ಹುದ್ದೆಗಳು. ಸೊ ಇದು ಒಂದು ಮೇನ್ಸ್ ಎಕ್ಸಾಮ್ ಆಗಿರುತ್ತೆ. ಸೊ ಇದು ಯಾವಾಗ ನಡೆಯುತ್ತೆ ಅಂದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೊಂದರಂದು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೊಂದರಿಂದ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೊಂದರವರೆಗೂ ನಡೆಯುತ್ತೆ. ಸೊ ಇದು ಸಹ ನಾಲ್ಕು ದಿನ ಪರೀಕ್ಷೆ ನಡೆಯುತ್ತೆ. ಸೊ ಮುಂದಿನ ಒಂದು ಪರೀಕ್ಷಾ ದಿನಾಂಕ ಯಾವುದಾಗಿರುತ್ತೆ ಅಂದರೆ S D A exam. So ಈ ಒಂದು ದ್ವಿತೀಯ ದರ್ಜೆ ಸಹಾಯಕರ ಹುದ್ದೆಗಳು ಯಾವಾಗ ನಡೆಯುತ್ತೆ ಅಂದರೆ ಮುಂದಿನ ವರ್ಷ ನಡೆಯುತ್ತೆ, ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಂದು ನಡೆಯುತ್ತೆ. ಅದರಲ್ಲಿ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೊಂದು ಶನಿವಾರ, ಅಂದರೆ ಮುಂದಿನ ವರ್ಷ ಫೆಬ್ರವರಿ ತಿಂಗಳಲ್ಲಿ ಈ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ನಡೆಯುತ್ತೆ. ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆ ಯಾವಾಗ ನಡೆಯುತ್ತೆ ಅಂದರೆ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೊಂದು ಭಾನುವಾರ ಪರೀಕ್ಷೆ ನಡೆಯುತ್ತೆ. ಸೊ ಒಂದೂವರೆ ದಿನ ಇದು ಅವಧಿ ಕೊಟ್ಟಿದ್ದಾರೆ. ಸೊ ಇದು ಮುಂದಿನ ವರ್ಷ ಫೆಬ್ರವರಿ ತಿಂಗಳಲ್ಲಿ ಎಸ್ ಡಿ ಎ ಎಕ್ಸಾಮ್ನ ಕೊಟ್ಟಿದ್ದಾರೆ. ಸೊ ಎಕ್ಸಾಮ್ಗೆ ಓದೋದಕ್ಕೆ ಭಾಳ ಸಮಯ ಸಿಕ್ಕಿದೆ. ಈ ಒಂದು ಸಮಯನ ಯೂಸ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಶೇರ್ ಮಾಡಿ.